जरा पार पिंडी में फंक्शन ಮ್ಯಾಗೆ ತೊಂದರೆ.
ಭಕ್ತಿಯಿಂದ ಶರಣಂದು. ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ನಮ್ಮೂರ ಗೆಳೆಯರ ಬಳಗದ ವತಿಯಿಂದ ಸಾಧಕರಿಗೆ ಒಂದು ಸಲಾಂ ಅನ್ನುವಂತ ವಿಶೇಷ ವಿನೂತನವಾಗಿರತಕ್ಕಂತ ಕಾರ್ಯಕ್ರಮ. ಈ ಭಾಗದ ಅನೇಕ ಜನ ಸಾಧಕರನ್ನ ಗುರುತಿಸಿ ಪ್ರೋತ್ಸಾಹಿಸಿ ವೇದಿಕೆ ಮೇಲೆ ಕರೆಸಿ ಅವರನ್ನ ಹರಿಸುವಂತ ಅದ್ಭುತ ಆ ಮೇಘರಾಜನ ಅವಶ್ಯಕತೆ ಇವತ್ತು ಬಹಳ ಇರ್ತದೆ. ಅಂತ ಒಂದು ಮೇಘರಾಜನ ಆರ್ಭಟದ ಜೊತೆ ಜೊತೆಗೆ ನಮ್ಮೂರ ಗೆಳೆಯರ ಬಳಗದ ಆರ್ಭಟವೂ ಕೂಡ ಇವತ್ತು ಹೆಚ್ಚಾಗ್ಯದ. ಮಳಿಗೆ ಸವಾಲನ್ನ ಹಾಕಿ ನೀ ಎಷ್ಟೇ ಜೋರಾಗಿ ಮಳಿ ಬಂದರೂ ಕೂಡ ನಮ್ಮೂರ ಗೆಳೆಯರ ಬಳಗದ ಕಾರ್ಯಕ್ರಮ ನಿಲ್ಲೋದಿಲ್ಲ, ಸಾಧಕರಿಗೊಂದು ಸಲಾಮ್ ಅನ್ನುವಂತ ಕಾರ್ಯಕ್ರಮ ನಿಲ್ಲೋದಿಲ್ಲ. ನಾವು ಸಾಧಕರಿಗೆ ಸನ್ಮಾನಿಸಿರುತ್ತೇವೆ, ಸಾಧಕರಿಗೆ ಗೌರವಿಸ್ತೇವೆ ಅನ್ನುವಂತ ಒಂದು ದಿಟ್ಟತೆಯನ್ನ ಇವತ್ತು ಈ ಕಾರ್ಯಕ್ರಮ ಸಾಕ್ಷಿಪಡಿಸಿದೆ. ಇವತ್ತು ದಿಂಡವಾರ ಗ್ರಾಮ ಬಸವೇಶ್ವರರ ನಡೆದಾಡಿರ್ತಕ್ಕಂಥ ನಾಡು, ಬಸವಾದಿ ಶರಣರು ನಡೆದು ಹೋಗಿರತಕ್ಕಂಥ ಪವಿತ್ರ ಪುಣ್ಯ ಭೂಮಿ ಒಳಗ ಇವತ್ತು ನಮ್ಮನ್ನ ಕರೆಸಿ ಗೌರವಿಸುವಂತಹದ್ದು ಅತ್ಯಂತ ಪವಿತ್ರವಾಗಿರ್ತಕ್ಕಂಥದ್ದು. ಇವತ್ತು ಅದಕ್ಕಿಂತ ವಿಶೇಷವಾಗಿ ಆಗಲೇ ಎಲ್ಲರೂ ಹೇಳಿದಂಗ ಇವತ್ತಿನ 21ನೇ ಶತಮಾನದೊಳಗ ನಡೆದಾಡುವ ದೇವರಾಗಿ, ಮಾತನಾಡುವ ದೇವರಾಗಿ, ಜಗತ್ತಿಗೆ ಅಂಟಿರ್ತಕ್ಕಂಥ ಕಲ್ಮಶಗಳನ್ನ ತೊಳೆಯೋದಕ್ಕೋಸ್ಕರವಾಗಿ ಬಂದಿರತಕ್ಕಂಥ ಪರಮಪೂಜ್ಯ ಸಿದ್ದೇಶ್ವರಪ್ಪಂಗಳವರ.
ಕಲಿಸುವರೇ ಗುರುಗಳು.